ಉತ್ತಮ ಶಿಕ್ಷಕರಿಂದ ಮಾತ್ರ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸಾಧ್ಯ ಎಂದು ರಾಜ್ಯಸಭಾ ಸದಸ್ಯೆ ಡಾ ಸುಧಾಮೂರ್ತಿ ಹುಬ್ಬಳ್ಳಿಯಲ್ಲಿಂದು ತಿಳಿಸಿದ್ದಾರೆ. ಹುಬ್ಬಳ್ಳಿಯ ನ್ಯೂ ಎಜುಕೇಷನ್ ಸೊಸೈಟಿಗೆ ಪ್ರಯೋಗಶಾಲೆ, ಗ್ರಂಥಾಲಯ ಸೇರಿದಂತೆ ವಿವಿಧ ನವೀಕರಣಕ್ಕೆ ಆರ್ಥಿಕ ನೆರವು ಕಲ್ಪಿಸಲಾಗಿದೆ ಎಂದರು.
8, 6, 5, 11, 6 ವರ್ಷ ನಾನು ಇಲ್ಲಿ ಓದಿದ್ದೀನಿ. ಮತ್ತು ಫಂಡಮೆಂಟಲ್ ಅವೆಲ್ಲ ಕನ್ನಡ ಮೀಡಿಯಮ್ ಕಲ್ತಿರೋದು ನಾ ಇಲ್ಲೆಲ್ಲ. ಬಹಳ ಚೆನ್ನಾಗಿ ಹೇಳ್ಕೊಟ್ರು ನಮ್ಮ ಗುರುಗಳು. ಹೀಗಾಗಿ ತಾಯಿ ಋಣ, ತಂದೆ ಋಣ, ಸಮಾಜ ಋಣ ಇದ್ದಾಗ ಶಾಲೆ ಋಣನೂ ಇರ್ತದೆ. ಅದಕ್ಕೆ ನನಗೆ ಈ ಶಾಲೆಯ ಋಣ ಇರೋದ್ರಿಂದ ನಮ್ಮ ಶಾಲೆಯ ಶಿಥಿಲಾವಸ್ಥೆಯನ್ನು ನೋಡಿ ಬಹಳ ಬೇಸರ ಆಗಿ ನನ್ನ ಕೈಲಿ ಏನು ಸಾಧ್ಯವಿದೆ ಅದನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇದಕ್ಕೆ ನವೀಕರಣ ಸಾಧ್ಯವಿದ್ದಷ್ಟು ಮಟ್ಟಿಗೆ ಮಾಡಿದ್ದೀವಿ.
ಶಿಕ್ಷಣ ತಜ್ಞ ಗುರುರಾಜ್ ಕರ್ಜಗಿ, ಮಕ್ಕಳು ಮತ್ತು ಶಿಕ್ಷಕರ ನಡುವೆ ಪೀಳಿಗೆಯ ಅಂತರ ಹೆಚ್ಚುತ್ತಿದೆ. ಶಿಕ್ಷಕರು ಮಕ್ಕಳ ಮನಸ್ಸನ್ನು ಅರಿತು ಪಾಠ ಮಾಡಬೇಕು ಎಂದು ತಿಳಿಸಿದರು.
ನನ್ನ ಪ್ರಕಾರ ಮಕ್ಕಳು ಶಿಕ್ಷಕರನ್ನ ಇಷ್ಟಪಟ್ಟರೆ ಶಿಕ್ಷಣನೂ ಇಷ್ಟಪಡ್ತಾರೆ. ಭಾಳ ಮುಖ್ಯ ಅದು. ನಾನು ಯಾವ ಟೀಚರ್ ಲೈಕ್ ಮಾಡ್ತೇನೆ ಅವ್ರು ಕಲಿಸೋ ವಿಷಯನೂ ಪ್ರೀತಿ ಬರ್ತದೆ. ಅದಕ್ಕೆ ಅವ್ರ ಮಟ್ಟ ಹೆಚ್ಚಿಗೆ ಆಗಬೇಕು. Ultimately the quality of education is just as good as the quality of teachers. ಅದನ್ನು ಪ್ರತಿಜ್ಞೆ ಹಿಡ್ಕೊಂಡು ಶಿಕ್ಷಕರನ್ನು ತಯಾರಿ ಮಾಡ್ತಾ ಇದ್ದಾರೆ.
ಇದೇ ವೇಳೆ ಹಲವು ಶಿಕ್ಷಕರನ್ನು ಸನ್ಮಾನಿಸಲಾಯಿತು.